Hello guys, welcome back to the vlog. So ಇವತ್ತಿನ ಕನ್ನಡ ಟ್ಯಾರೋಟ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ನನ್ನ ಚಾನಲ್ 777 Kannada Tarot Reading. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ಮಹಾಲಕ್ಷ್ಮಿ ಅಮ್ಮನವರು, ಲಕ್ಷ್ಮಿ ಅಮ್ಮನವರ ಮೆಸೇಜ್ ಏನಿದೆ ನಿಮಗೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಅಯ್ಯೋ, ಇದು ಫ್ರೈಡೇ ಆಗಿರೋದ್ರಿಂದ ಯಾರೆಲ್ಲ ಅಮ್ಮನವರ ಭಕ್ತರಿದ್ದಾರೆ ಅವ್ರಿಗೋಸ್ಕರ ಈ ಮೆಸೇಜು. ಅಂಡ್ ಅವರು ನೀವು ಸಂದೇಶ ಅಂತನಾದ್ರೂ ತಗೋಬಹುದು, ಇಲ್ಲ ಮೆಸೇಜ್ ಅಂತನಾದ್ರೂ ತಗೋಬಹುದು, ಅಥವಾ ಆಶೀರ್ವಾದ ಅಂತ ಕೂಡ ತಗೊಳ್ಬೋದು. ನಾನಿಲ್ಲಿ 5 ಕಾರ್ಡನ್ನ ಶಫಲ್ ಮಾಡಿ ಸೆಗ್ರಿಗೇಟ್ ಮಾಡ್ತೀನಿ. ಅದ್ರ ಮೂಲಕ ನಿಮಗೆ ಏನೆಲ್ಲ ಮೆಸೇಜ್ ಬರುತ್ತೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಹೇಳ್ತೀನಿ. ಸೊ ನೀವಿಲ್ಲಿ ಯಾವ ಕಾರ್ಡನ್ನು ಚೂಸ್ ಮಾಡ್ಕೊಳ್ಬೇಕಾದಂತಹ ಅವಶ್ಯಕತೆ ಇರಲ್ಲ. ಈ 5 ಕಾರ್ಡ್ಸು ನಿಮ್ಮ ಒಂದು ಪ್ರಶ್ನೆಗೆ ಉತ್ತರವಾಗಿರುತ್ತೆ. ಸೊ ಬೇಸಿಕಲಿ ಇದು ಅಮ್ಮನವರ ಆಶೀರ್ವಾದ, ಅಮ್ಮನವರ ಕಡೆಯಿಂದ, ಮಹಾಲಕ್ಷ್ಮಿ ಅಮ್ಮನವರ ಕಡೆಯಿಂದ ನಿಮಗೆ ಏನು ಒಂದು ಮೆಸೇಜ್ ಬರ್ತಿದೆ ಅಂತ ಹೇಳಿ. ನಮ್ಗೆಲ್ಲರಿಗೂ ಗೊತ್ತಿರೋ ತರ ಲಕ್ಷ್ಮಿ ಅಮ್ಮನವರು ಅಂತ ಹೇಳಿದ್ರೆ ಒಂಥರ ಅಬಂಡೆನ್ಸು, ಪ್ರಾಸ್ಪರಿಟಿ, ದುಡ್ಡು, ಇದಕ್ಕೆಲ್ಲ ನಮಗೆ ಅವರ ಆಶೀರ್ವಾದ ಬೇಕೇ ಬೇಕಾಗತ್ತೆ. ಸೊ ನಮ್ಗೆ ತುಂಬಾ ಮುಖ್ಯವಾಗಿರೋದು ಅಂದ್ರೆ ಅಮ್ಮನವರ ಆಶೀರ್ವಾದ. ಸೊ ಕಷ್ಟ ಕಾಲದಲ್ಲಿ ನಮ್ಗೆ ದುಡ್ಡು ಬೇಕೇ ಬೇಕಲ್ವಾ? ಸೊ ತುಂಬಾ ಇಂಪಾರ್ಟೆಂಟ್ ಪಾತ್ರನ ಹಣ ನಮ್ ಜೀವನದಲ್ಲಿ ವಹಿಸುತ್ತೆ. ಹಣ ನಮ್ಗೆ ಬರ್ಬೇಕು ಅಂದ್ರೆ ಅಮ್ಮನವರ ಆಶೀರ್ವಾದ ಖಂಡಿತವಾಗ್ಲೂ ಇರ್ಲೇಬೇಕು. ಸೊ ನೋಡೋಣ ನಿಮಗೆ ಏನೆಲ್ಲ ಆಶೀರ್ವಾದ ಬರ್ತಾ ಇದೆ, ನಿಮ್ ಜೀವನದಲ್ಲಿ ಏನೆಲ್ಲ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ, ಮಾಡಿದ್ರೆ ನಿಮ್ಮ ಒಂದು ಪರಿಸ್ಥಿತಿ ಸುಧಾರ್ಸತ್ವಾ ಅಥವಾ ಸರಿ ಹೋಗುತ್ತಾ ಅಂತ ಹೇಳಿ ಹೇಳ್ತಾರೆ. ನೋಡೋಣ. ನಾನಿಲ್ಲಿ 5 ಕಾರ್ಡನ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ಅಮ್ಮನವ್ರನ್ನ ಪ್ರೇಯರ್ ಮಾಡ್ಕೊಂಡ್ಬಿಟ್ಟು ಅಮ್ಮನವರ ಹೆಸರನ್ನ ಹೇಳ್ಕೊಂಡು ಅವರಿಗೆ ಒಂದು ಏನಂತ ಹೇಳ್ತಾರೆ, ಒಂದು ನಮಸ್ಕಾರ ಮಾಡ್ಕೊಂಡು ಮನ್ಸಲ್ಲೇನೆ ಈ ರೀಡಿಂಗ್ನ ನೀವು ಕಂಟಿನ್ಯೂ ಮಾಡಿ. ನಾನಿಲ್ಲಿ 5 ಕಾರ್ಡ್ನ ತೆಗ್ದ್ಬಿಟ್ಟು ಸಪ್ರೇಟ್ ಆಗಿ ಇಟ್ಟಿದ್ದೀನಿ. ಬನ್ನಿ, ತಡ ಮಾಡ್ದೆ ನಿಮಗೆ ಅಮ್ಮನವ್ರ ಕಡೆಯಿಂದ ಏನ್ ಆಶೀರ್ವಾದ ಬಂದಿದೆ, ಏನ್ ಸಂದೇಶ ಬರ್ತಿದೆ, ಏನೆಲ್ಲ ಮೆಸೇಜ್ ಬಂದಿದೆ, ಏನಾದ್ರೂ ವಾರ್ನಿಂಗ್ ಬಂದಿದ್ಯಾ, ಎಲ್ಲದನ್ನು ನೋಡೋಣ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಟಾಪಿಕ್. ಅಂಡ್ ಎಲ್ಲೂ ಮಿಸ್ ಮಾಡ್ದೆ ಎಂಡ್ವರೆಗೂ ನೋಡಿ, ವಿಡಿಯೋನ ಸಪೋರ್ಟ್ ಮಾಡಿ, ಓಕೆನಾ? ಫಸ್ಟ್ ಕಾರ್ಡ್ ಬಂದ್ಬಿಟ್ಟು ನಮ್ಗೆ ಕಿಂಗ್ ಆಫ್ ಸಾರ್ಟ್ಸ್ ಬಂದಿದೆ. ಸೊ ಈ ಒಂದು ಕಾರ್ಡು ಮೇ ಬಿ ಇದು ನಿಮ್ಮ ಎನರ್ಜಿನ ತೋರಿಸ್ತಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ. ನೀವು ಬೇಸಿಕಲಿ ತುಂಬಾನೇ ಲಾಜಿಕ್ ಆಗಿ ವರ್ಕ್ ಮಾಡೋರು, ನಿಮ್ಮ ಹತ್ರ ತುಂಬಾನೇ ಐಡಿಯಾಸ್ ಇದೆ, ತುಂಬಾ ಚೆನ್ನಾಗಿ ಜನನ ಜಡ್ಜ್ ಮಾಡ್ತೀರಾ, ನೋಡೋದಕ್ಕೂ ತುಂಬಾ ಸುಂದರವಾಗಿದ್ದೀರಾ, ತುಂಬಾ ಚೆನ್ನಾಗಿ ನೀವು ಲೈಕ್ ಏನಾದ್ರು ಡಿಸಿಷನ್ ತಗೊಂಡ್ರೆ ಜೀವನದಲ್ಲಿ ತುಂಬಾ ಚೆನ್ನಾಗಿ ಡಿಸಿಷನ್ ಮೇಕ್ ಮಾಡ್ತೀರಾ. ಅಂಡ್ ಯೂಶಲಿ ಏನಂದ್ರೆ ನೀವು ತುಂಬಾ ಕ್ಲಾರಿಟಿ, ತುಂಬಾ ಕ್ಲಿಯರ್ ಆಗಿ ಡಿಸಿಷನ್ ತಗೊಳ್ಳೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ನೀವು ಯಾರ ಜೊತೆನಾದ್ರೂ ಮಾತಾಡ್ಬೇಕು ಅಂದ್ರೂ, ನಿಮ್ಗೆ ಏನಾದ್ರೂ ಐಡಿಯಾಸ್ ಇತ್ತು ಅಂದ್ರೆ ನೀವು ತುಂಬಾ ಓಪನ್ ಆಗಿ ಅವ್ರ ಜೊತೆ ಡಿಸ್ಕಸ್ ಮಾಡ್ತೀರಾ. ಇನ್ ಕೇಸ್ ಏನಾದ್ರೂ ಬಿಸ್ನೆಸ್ ಆಗಿರ್ಬೋದು ಅಥವಾ ಏನಾದ್ರೂ ಹೊಸ ಸ್ಟಾರ್ಟಸ್ ಏನಾದ್ರೂ ಸ್ಟಾರ್ಟ್ ಮಾಡೋದಿರ್ಬೋದು, ಅದಕ್ಕೆಲ್ಲ ನಿಮ್ಮ ಹತ್ರ ತುಂಬಾ ಐಡಿಯಾಸ್ ಇರುತ್ತೆ. ಅಂಡ್ ನೀವು ಬೇರೆಯವ್ರ ಹತ್ರ ಐಡಿಯಾಗಳನ್ನ ಹಂಚ್ಕೊಳ್ತೀರಾ ಕೂಡ, ಡಿಸ್ಕಸ್ ಮಾಡ್ತೀರಾ. ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡುವಂತ ಪರ್ಸನ್ ನೀವು, ತುಂಬಾ ಸ್ಮಾರ್ಟ್ ಆಗಿ ವರ್ಕ್ ಮಾಡ್ತೀರಾ. ಅಂಡ್ ಒಳ್ಳೆ ಜನನ ಬೇಗ ಚೆನ್ನಾಗಿ ಜಡ್ಜ್ ಮಾಡ್ತೀರಾ. ಅಂದ್ರೆ ಜಡ್ಜ್ ಮಾಡೋದು ಅಂದ್ರೆ ಇಲ್ಲಿ ಎರಡ್ ತರ ಜಡ್ಜ್ಮೆಂಟ್ ಬರುತ್ತೆ. ಒಂದ್ ಕಡೆ ನೆಗೆಟಿವ್ ಆಗಿ ಜಡ್ಜ್ ಮಾಡೋ ಜನ ಬರ್ತಾರೆ, ಇನ್ನೊಂದ್ ಕಡೆ ಸ್ವಲ್ಪ ಪಾಸಿಟಿವ್ ಆಗಿ ಮಾತಾಡೋ ಜನ ಬರ್ತಾರೆ. ನೀವು ಬಂದು ಒಳ್ಳೆ ಮಾತಾಡ್ತಾರಲ್ಲ, ಆ ತರ ಜಡ್ಜ್ಮೆಂಟ್ ಇಲ್ಲಿ ತೋರಿಸ್ತಾ ಇದೆ. ಅಂದ್ರೆ ಒಂದು ಒಳ್ಳೆ ಜಡ್ಜ್ಮೆಂಟ್ ಕೊಡುವಂತ ವ್ಯಕ್ತಿ ತರ ಕಾಣಿಸ್ತಾ ಇದೆ. ಮೋರ್ ಓವರ್ ಇಲ್ಲಿ ಸ್ವಲ್ಪ ಜನ ಲಾಯರ್ ಇರ್ಬೋದು, ಅವ್ರಿಗೆ ಚೆನ್ನಾಗಿ ಮಾತಾಡೋದಕ್ ಬರ್ಬೋದು. ಇನ್ನು ಕೆಲವೊಬ್ಬರಿಗೆ ಸೋಲ್ಜರ್ ಎನರ್ಜಿ ಕೂಡ ಇದೆ. ಒಂದು ಸೈನಿಕರ ಒಂದು ಸ್ಪಿರಿಟ್ ಎನರ್ಜಿ ಎಲ್ಲ ಇರತ್ತಲ್ಲ, ಆ ಎನರ್ಜಿ ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಮತ್ತೆ ಒಂಥರ ಲೆಫ್ಟಿನೆಂಟ್ ಇರ್ತಾರಲ್ಲ, ಸೈನ್ಯದಲ್ಲಿ ಪ್ರಮುಖ ಲೀಡರ್ಶಿಪ್ ವಹಿಸುವಂತವರ ಒಂದು ಎನರ್ಜಿ ಕೂಡ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. A very good decision maker ಅಂತ ಹೇಳ್ತಾ ಇದ್ದಾರೆ ಅಮ್ಮನವರು ನಿಮ್ಗೆ. ತುಂಬಾನೇ ಚೆನ್ನಾಗಿದೆ ನಿಮ್ಮ ಎನರ್ಜಿ. ನಿಮ್ಮ ಹತ್ರ ಏನು ಕತ್ತಿ ಇದೆ ಅಲ್ವಾ, ಅದರಿಂದ ಕಿಂಗ್ ಆಫ್ ಸೋರ್ಡ್ಸ್ ಅಲ್ಲಿ ಒಂದು ರಾಜ ಕತ್ತಿ ಇಟ್ಕೊಂಡು ಕೂತಿರೋ ತರ ಕಾಣಿಸ್ತಾ ಇದೆ ಅಲ್ಲ ಪಿಕ್ಚರ್ ಅಲ್ಲಿ. ಸೊ ಅದು ಏನ್ ಸಿಂಬಲೈಸ್ ಮಾಡುತ್ತೆ ಅಂದ್ರೆ, ನಿಮ್ಮ ಹತ್ರ ಯಾರಾದ್ರೂ ನೆಗೆಟಿವಿಟಿ ಇಟ್ಕೊಂಡು ಬಂದ್ರೆ ಅವರನ್ನ ಕಟ್ ಮಾಡಿ ದೂರ ಇಡ್ತೀರಾ ನೀವು. ನೆಗೆಟಿವ್ ನಿಮ್ಮ ಜೀವನದಲ್ಲಿ ಯಾರೇ ಒಬ್ರು ನೆಗೆಟಿವಿಟಿನ ತೋರ್ಸೋದಕ್ ಬಂದ್ರು ಅವರಿಂದ ನೀವು ದೂರ ಉಳಿತೀರಾ, ಇಲ್ಲ ಅಂದ್ರೆ ಅವರ ಒಂದು ಏನು ಒಂದು ಸಂಬಂಧ ಇರುತ್ತೆ ಅದನ್ನ ಕಟ್ ಮಾಡಿ ದೂರ ಇಡ್ತೀರಾ. ನಿಮ್ಮ ಜೀವನದ ಬಗ್ಗೆ ನಿಮ್ಗೆ ಕ್ಲಾರಿಟಿ ತುಂಬಾ ಚೆನ್ನಾಗಿದೆ. ನೀವು ನೆಗೆಟಿವ್ ಜನಗಳಿಂದ ತುಂಬಾ ದೂರ ಉಳಿತೀರಾ, ಅದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಐಡಿಯಾಸ್ ಇರುತ್ತಲ್ಲ, ತುಂಬಾ ನಾಲೆಡ್ಜ್ ಇರೋ ಅಂತವ್ರ ಹತ್ರ ಜಾಸ್ತಿ ನೀವು ಬೆರೆಯೋದಕ್ಕೆ ಇಷ್ಟಪಡ್ತೀರಾ, ನಿಮ್ಮ ಐಡಿಯಾಸ್ಗಳನ್ನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀರಾ, ಪಾಸಿಟಿವ್ ಆಗಿರೋಕೆ ಇಷ್ಟಪಡ್ತೀರಾ. ಟೋಟಲಿ ಏನಂದ್ರೆ ಲೈಕ್ ಒಳ್ಳೇದಾಗಿ ಜಡ್ಜ್ ಮಾಡ್ತೀರಾ. ಆಮೇಲೆ ನೀವು ನಿಮ್ ಸುತ್ತಮುತ್ತ ಏನಿದೆ ಅದಕ್ಕೆ ನೀವು ಸ್ವಲ್ಪ ಕೃತಜ್ಞರಾಗಿ ಇರ್ತೀರಾ ಅಂತ ಅನ್ಸುತ್ತೆ. ಆ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕ್ವೀನ್ ಆಫ್ ವಾಂಡ್ಸ್ ತೋರಿಸ್ತಾ ಇದೆ. ಸೊ ಫಸ್ಟ್ ಬಂದ್ಬಿಟ್ಟು ಒಂದು ರಾಜ ಮತ್ತೆ ಸೋಲ್ಜರ್ ಎನರ್ಜಿ ನಂಗೆ ಕಾಣಿಸ್ತಾ ಇತ್ತು. ನಿಮ್ಮ ಪರ್ಸನಾಲಿಟಿ ಯಾವ ತರ ಇದೆ ಅಂತ ಹೇಳಿ ತೋರಿಸುವಂತ ಒಂದು ಎನರ್ಜಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಫೆಮಿನೈನ್ ಕಾರ್ಡ್ ತೋರಿಸ್ತಾ ಇದೆ. ಫೆಮಿನೈನ್ ಕಾರ್ಡ್ ಬಂದ್ಬಿಟ್ಟು ಅದು ಕ್ವೀನ್ ಆಫ್ ವಾಂಡ್ಸ್ ತೋರಿಸ್ತಾ ಇದೆ. ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು it's basically a very auspicious card, guys. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಕಾರ್ಡ್ ಇದು. ತುಂಬಾ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡ್ ಇದು.
ನೀವು ಜೀವನದಲ್ಲಿ ತುಂಬಾ ಬೆಳಿಬೇಕು ಅಂತ ಆಸೆ ಪಡ್ತೀರಾ ಅಂತ ಅನ್ಸುತ್ತೆ. ಒಂದು ಫೈರ್ ಎಲಿಮೆಂಟ್ ನಾನು ನೋಡ್ತಾ ಇದ್ದೀನಿ. ಒಂದು ಫೈರ್ ಎನರ್ಜಿ ಇರತ್ತಲ್ಲ, ಆ ತರ ಒಂದು ಪರ್ಸನಾಲಿಟಿ ನೋಡ್ತಾ ಇದ್ದೀನಿ. ತುಂಬಾನೇ ಜಾಸ್ತಿ ನಿಮ್ಮ ಹತ್ರ ಸ್ಟ್ರೆಂತ್ ಇದೆ. ನೀವೊಬ್ಬ ಯಂಗ್ ಪರ್ಸನ್, ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದೀರಾ. ಒಂಥರ ಲೈಕ್ ನಿಮ್ಮ ಎನರ್ಜಿ ಎಲ್ಲ ಒಂಥರ ಸೂರ್ಯಕಾಂತಿ ಹೂವ ಅರಳಿ ನಿಂತಾಗ ಯಾವ ತರ ಒಂದು ಸ್ಟೇಬಲ್ ಆಗಿ ಒಂದು ಎನರ್ಜೆಟಿಕ್ ಆಗಿ ಕಾಣಿಸುತ್ತಲ್ಲ, ಆ ತರ ಒಂದು ಎನರ್ಜಿ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ವೆರಿ ಬ್ಯೂಟಿಫುಲ್ ಎನರ್ಜಿ ಇದೆ ಗೈಸ್ ನಿಮ್ದು. ನಿಜವಾಗ್ಲೂ ಹೇಳ್ತೀನಿ, ನೆಗೆಟಿವ್ ಜನಗಳ ಜೊತೆ ಅಥವಾ ನೆಗೆಟಿವ್ ಮಾತಾಡಿ ನಿಮ್ಮ ಒಂದು ಎನರ್ಜಿನ ಡೌನ್ ಮಾಡ್ಕೋಬೇಡಿ, ಕಳ್ಕೋಬೇಡಿ. ಇದೆಲ್ಲ ಒಂಥರ ಗಾಡ್ ಗಿಫ್ಟ್ ತರ, ನೀವು ಎಷ್ಟೋ ದಿನಗಳ ಒಂಥರ ಆಶೀರ್ವಾದನೇ ಅನ್ಕೋಬಹುದು. ಪ್ರೇಯರ್ ಮಾಡೋದ್ರಿಂದ ಅಥವಾ ತಂದೆ ತಾಯಿಗಳಿಂದ ಬಂದಿರುವಂತ ಆಶೀರ್ವಾದ ನಿಮಗೆ ಇದೆಲ್ಲ. ಸೊ ದಯವಿಟ್ಟು ನೆಗೆಟಿವ್ ಮಾತಾಡಿ ಈ ಒಂದು ಏನು ಕ್ವಾಲಿಟೀಸ್ ಎಲ್ಲ ಇದೆ ನಿಮ್ಮ ಹತ್ರ, ಅದನ್ನ ಕಳ್ಕೋಬೇಡಿ. ನೀವು ಯಾವಾಗ್ಲೂ ಜೀವನದಲ್ಲಿ ಗ್ರೋತ್ ಆಗೋದಕ್ಕೆ ಇಷ್ಟಪಡ್ತೀರಾ. ಮತ್ತೆ ನಿಮ್ ಸುತ್ತಮುತ್ತ ಯಾವ ಜನ ಇದ್ದಾರೆ, ಅವರು ಹೆಲ್ಪ್ ಕೇಳ್ಕೊಂಡ್ ಬಂದ್ರು, ನಾನು ಕೂಡ ಗ್ರೋತ್ ಆಗ್ಬೇಕು ನನ್ನ ಜೀವನದಲ್ಲಿ, ನಾನು ಈ ತರ ಸ್ಟಕ್ ಆಗ್ಬಿಟ್ಟಿದೀನಿ, ನನ್ನ ಜೀವನ ಹಾಳಾಗ್ ಹೋಗ್ತಾ ಇದೆ, ನನ್ನ ಜೀವನ ನಾನು ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡಿ ಕಳ್ಕೊಂಡ್ಬಿಟ್ಟಿದೀನಿ ಅಂತ ಯಾರಾದ್ರೂ ಬಂದು ನಿಮ್ಮ ಹತ್ರ ಹೇಳಿದ್ರೆ ಅವರಿಗೆ ಕೂಡ ನೀವು ಹೆಲ್ಪ್ ಮಾಡಿ ಅವರನ್ನು ಕೂಡ ನಿಮ್ ಜೀವನದಲ್ಲಿ ಮೇಲೆ ತರೋದಕ್ಕೆ, ಒಂದು ಲೆವೆಲ್ಗೆ ಅವ್ರು ಬರೋ ತರ ಮಾಡೋದಕ್ಕೆ ನೀವು ಹೆಲ್ಪ್ ಮಾಡ್ತೀರಾ. ಆ ತರ ಒಂದು ಪರ್ಸನಾಲಿಟಿ ಕೂಡ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ತರ ಪರ್ಸನಾಲಿಟಿ ತುಂಬಾ ಕಮ್ಮಿ ಜನಕ್ಕೆ ಇರತ್ತೆ. ಯಾಕೆಂದ್ರೆ ಇವಾಗ ಯಾರಾದ್ರೂ ಹಾಳಾಗ್ತಾರೆ ಅಂದ್ರೆ ಅದನ್ನ ನೋಡ್ಬಿಟ್ಟು ಅವ್ರ ಹಿಂದೆ ಅಯ್ಯೋ, ಅವ್ರ ಮುಂದೆ ಅಯ್ಯೋ ಪಾಪ ಅಂದು ಹಿಂದೆ ಹೋಗ್ಬಿಟ್ಟು ಹಾಳಾದ್ರೆ ಹಾಳಾಗ್ಲಿ ಬಿಡು, ಒಳ್ಳೇದೇ ಆಯ್ತು, ಅವನಿಗೆ ಒಳ್ಳೇದಾಗ್ತಿದೆ, ಅವನಿಗೆ ಹಂಗೆ ಆಗ್ಬೇಕಾಗಿತ್ತು, ತಕ್ಕ ಪಾಠ ಕಲಿಸ್ತಾ ಇದ್ದಾರೆ ದೇವ್ರು ಅಂತ ಎಲ್ಲ ಮಾತಾಡೋ ಜನಗಳ ಮಧ್ಯೆ ಯಾರೋ ಒಬ್ರು ಕಷ್ಟ ಅಂತ ಹೇಳ್ಕೊಂಡು ಬಂದಾಗ ಕೈ ಎತ್ತಿ ಹಿಡ್ದು ಅವ್ರನ್ನ ಬೆಳೆಸೋ ಅಂತ ಒಂದು ಪರ್ಸನಾಲಿಟಿ ನಿಮ್ದು. ಬ್ಯೂಟಿಫುಲ್ ಎನರ್ಜಿ ಗೈಸ್, ಸೀರಿಯಸ್ಲಿ ಹೇಳ್ತಿದ್ದೀನಿ. ನೀವೊಬ್ಬರೇ ಅಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮ, ನಿಮ್ ನೆಂಟ್ರಿಸ್ಟು ಎಲ್ಲರೂ ಚೆನ್ನಾಗಿರ್ಬೇಕು, ನಿಮ್ ಫ್ರೆಂಡ್ಸು ಚೆನ್ನಾಗಿರ್ಬೇಕು, ಅವರು ಜೀವನದಲ್ಲಿ ನಿಮ್ ತರಾನೇ ಇರ್ಬೇಕು, ನಿಮ್ ತರ ಒಂದ್ ಲೆವೆಲ್ ಮೇಂಟೈನ್ ಮಾಡ್ಬೇಕು, ಅವರು ಕೂಡ ನಿಮ್ ತರ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡ್ಬೇಕು. ಆ ತರ ಒಂದು ಬಯಸುವಂತ ವ್ಯಕ್ತಿ ನೀವು. ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಅನ್ಸುತ್ತೆ ಎಲ್ಲರನ್ನು. ಅದು ಸ್ವಲ್ಪ ಕಾಣಿಸ್ತಾ ಇದೆ. ಅದೊಂಚೂರು ಬೇಡ, ಕಂಟ್ರೋಲ್ ಮಾಡಬೇಡಿ. ಅದರ್ವೈಸ್ ಎಲ್ಲ ಎನರ್ಜಿ ಚೆನ್ನಾಗಿದೆ ನಿಮ್ಗೆ. ಸೋಷಿಯಲೈಸ್ ಆಗ್ತೀರಾ, ಟ್ರಸ್ಟ್ ಮಾಡ್ಬೋದು ನಿಮ್ಮನ್ನ. ಒಂದ್ ಒಳ್ಳೆ ರೈಟ್ ಚಾಯ್ಸ್ ಮೇಕರ್ ತೋರಿಸ್ತಾ ಇದೆ ನಂಗಿಲ್ಲಿ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಡೆಫಿನೆಟ್ಲಿ ಇದೊಂದು ಫಿನಾನ್ಸ್ ಕಾರ್ಡು. ನಿಮ್ಮ ಜೀವನದಲ್ಲಿ ನೀವು ಫೈನಾನ್ಸ್ನ ಓವರ್ ಪುಲ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ, ಓವರ್ಲಿ ಸ್ಪೆಂಡ್ ಮಾಡ್ತಿದ್ದೀರಾ ಅಂತ ಅನ್ಸ್ತಾ ಇದೆ. ಮತ್ತೆ ಅನಗತ್ಯ ಖರ್ಚುಗಳನ್ನ ತುಂಬಾ ಜಾಸ್ತಿ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಕೇರ್ ತಗೊಳ್ಳಿ. ದಯವಿಟ್ಟು ಹಣನ ಒಳ್ಳೆ ರೀತಿಲಿ ಖರ್ಚು ಮಾಡಿ. ಅನಗತ್ಯವಾದ ಒಂದು ಏನು ಎಕ್ಸ್ಪೆಂಡಿಚರ್ಗೆ ಅಥವಾ ಇದಕ್ಕೆ ಬೇರೆ ಆಗಿರುವಂತ ವಸ್ತುಗಳ ಮೇಲೆ ಹಣನ ಪೋಲ್ ಮಾಡಬೇಡಿ. ಅನ್ವಾಂಟೆಡ್ ಥಿಂಗ್ಸ್ ಮೇಲಾಗಿರ್ಬೋದು, ಅನ್ವಾಂಟೆಡ್ ಟ್ರಾವೆಲ್ಸ್ ಆಗಿರ್ಬೋದು, ಅಥವಾ ಏನೋ ಒಂದು ಅದು ಬೇಡ ಆಗಿತ್ತು ಬಟ್ ಸ್ಟಿಲ್ ನೀವು ಹೋಗಿ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿರೋದು ಅಥವಾ ಅದನ್ನ ಪರ್ಚೇಸ್ ಮಾಡಿರೋದು. ನಿಮಗೆ ದೇವರು ಎಲ್ಲ ಕೊಟ್ಟಿದ್ದಾನೆ ಅಂತ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ನೀವು ಬೇಡ ಆಗಿರೋದ್ರ ಮೇಲೆ ದುಡ್ಡು ಇನ್ವೆಸ್ಟ್ ಮಾಡೋದನ್ನ ಸ್ಟಾಪ್ ಮಾಡಿ. ದುಡ್ಡು ಬಹಳ ಪ್ರಮುಖ ಪಾತ್ರ ವಹಿಸತ್ತೆ ನಿಮ್ ಜೀವನದಲ್ಲಿ. ದುಡ್ಡು ಬೇಕೇ ಬೇಕಾಗತ್ತೆ. ಏಜ್ ಆದ್ಮೇಲೆ ಅಥವಾ ವಯಸ್ಸಾದ್ಮೇಲೆ ನಿಮ್ಮ ರಿಟೈರ್ಡ್ ಲೈಫ್ಗೆ ಹಣ ಖಂಡಿತವಾಗ್ಲೂ ಬೇಕಾಗತ್ತೆ. ನಿಮ್ದು ಅಂತ ನೀವೇನಾದ್ರೂ ಮಾಡ್ಕೊಳ್ಳೇಬೇಕಾಗತ್ತೆ. ಹಣ ಅದಕ್ಕೆ ಉಳಿಸ್ಲೇಬೇಕಾಗತ್ತೆ. ಹಣನ ಜಾಸ್ತಿ ಪೋಲ್ ಮಾಡಬೇಡಿ. ಮತ್ತೆ ನೀವು ಇನ್ನೊಂದೇನಂದ್ರೆ ಹಣನ ಉಳಿತಾಯ ಮಾಡಿ ಅಂತ ಒಂದು ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. ಹಣನ ಬ್ಯಾಲೆನ್ಸ್ ಮಾಡಿ ಅಂತ ಕೂಡ ಇಲ್ಲಿ ಒಂದು ವೆರಿ ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. ನೀವು ಇದನ್ನ ಯಾವ ತರ ಬೇಕಂದ್ರೂ ತಗೊಳ್ಳಿ. ಡೆಫಿನೆಟ್ಲಿ ಇಲ್ಲಿ ಹಣನ ಉಳಿತಾಯ ಮಾಡ್ಬೇಕು. ನೀವು ಓವರ್ ಪೇ ಮಾಡಬೇಡಿ, ಅನಗತ್ಯವಾಗಿ ಖರ್ಚು ಮಾಡಬೇಡಿ ಅಂತ ಹೇಳಿ ಅಮ್ಮನವರು ನೋಡಿ ಮಧ್ಯದ ಕಾರ್ಡಲ್ಲಿ ಯಾವ್ದು ಬರುತ್ತೆ ಅದು ಎರಡು ಕಾರ್ಡ್ನು ಬ್ಯಾಲೆನ್ಸ್ ಮಾಡ್ತಿರತ್ತೆ. ಸೊ ಇಲ್ಲಿ ಮಧ್ಯದ ಕಾರ್ಡೇ ನಿಮ್ಗೆ ಬ್ಯಾಲೆನ್ಸ್ ಮಾಡಿ ಅನ್ನೋ ಕಾರ್ಡ್ ಬರ್ತಾ ಇದೆ. ಸೊ ದೇವ್ರು ಏನೇನ್ ಕ್ವಾಲಿಟೀಸ್ ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದಾನೆ ಅಂಡ್ ಜೊತೆಲೆ ಹಣನೂ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ನಿಮ್ಮ ಒಂದು ಕ್ವಾಲಿಟೀಸ್ ಕಾಪಾಡ್ಕೊಳ್ಳಿ ಅಂತ ಒಂದು ಮೆಸೇಜ್ ಇಲ್ಲಿ ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ಸೊ ನೀವು ಇದ್ರ ಬಗ್ಗೆ ವರ್ಕ್ ಮಾಡ್ಬೇಕು ಗೈಸ್. ನೆಗೆಟಿವ್ ಜನಗಳ ಜೊತೆ ಸೇರ್ಬೇಡಿ. ನೀವು ಎಷ್ಟು ನೆಗೆಟಿವ್ ಜನಗಳ ಜೊತೆ ಸೇರ್ತೀರೋ ಅಷ್ಟು ನಿಮ್ಮ ಎನರ್ಜಿನ ನೀವು ಡ್ರೈನ್ ಮಾಡ್ಕೊಂತ ಹೋಗ್ತೀರಾ. ನೀವು ಬೇರೆಯವ್ರ ಬಗ್ಗೆ ಒಂದು ಗುಂಪಲ್ಲಿ ಕುತ್ಕೊಂಡು ಮಾತಾಡಿದ್ರು ಕೂಡ ಅದು ನಿಮಗೆ ಎಫೆಕ್ಟ್ ಆಗುತ್ತೆ. ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರೋ, ಎಷ್ಟು ಬೇರೆಯವ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿ ಥಿಂಕ್ ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ. ಬೇರೆಯವ್ರು ಏನಾದ್ರೂ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೋಬೇಡಿ. ಆದ್ರೆ ನಿಮ್ಮ ಒಂದು ದಾರಿ ಏನಿದೆ ಅಲ್ಲ, ಸರಿಯಾಗಿ ನಡ್ಕೊಂಡು ಹೋಗೋದು, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡದೆ ಇರೋದು, ಅವರಿಗೆ ಒಳ್ಳೇದನ್ನೇ ಬಯಸೋದು, ಈ ತರ ಒಂದು ದಾರಿನ ನೀವು ಫಾಲೋ ಮಾಡಿ. ಅದ್ರಿಂದ ನಿಮ್ದು ಎಷ್ಟೋ ನಿಂತೋಗಿರೋ ಕೆಲ್ಸಗಳು ಆಗತ್ತೆ. ನೀವು ಇದನ್ನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಎಷ್ಟೋ ಸ್ಟಾಪ್ ಆಗಿರೋ ಕೆಲ್ಸಗಳು ಜೀವನದಲ್ಲಿ ಆಗೇ ಆಗತ್ತೆ. ಅದಕ್ಕೆ ಜೊತೆಲಿ ನೀವು ಹಣನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. So it's a very strong message. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಕಪ್ ತೋರಿಸ್ತಾ ಇದೆ. ಫೋರ್ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮಗೆ ಆಕ್ಚುಲಿ ಯೂನಿವರ್ಸ್ ಕಡೆಯಿಂದ ತುಂಬಾನೇ ಆಫರ್ಸ್ಗಳು ಬರ್ತಾ ಇದೆ ಅಂತ ಅನ್ಸುತ್ತೆ. ಯೂನಿವರ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ ನಂಗೆ.
ಬಟ್ ಇಲ್ಲಿ ನಿಮ್ಮ ಪಾಸ್ಟ್ ಅಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಗಿದೆ ನಿಮ್ ಜೀವನದಲ್ಲಿ, ಅದರಿಂದ ನೀವು ತುಂಬಾ ಹರ್ಟ್ ಆಗಿದ್ದೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. ತುಂಬಾ ಹರ್ಟ್ ಆಗಿರೋ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ನೀವು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡ್ತಿರೋದು ಕಾಣಿಸ್ತಾ ಇದೆ. ಬೇರೆದು ಏನನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇಷ್ಟ ಇಲ್ಲ ನಿಮ್ಗೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ದೇವ್ರು ನಿಮ್ಗೆ ಏನ್ ಕೊಟ್ರು ಅದ್ರ ಕಡೆ ನಿಮ್ಗೆ ಗಮನನೇ ಇಲ್ಲ. ನಿಮಗೆ ಯಾವ್ದು ನಿಮ್ ಜೀವನದಲ್ಲಿ ಇಲ್ಲ ಅದನ್ನ ಪಡ್ಕೋಬೇಕು ಅನ್ನೋ ಜ್ಞಾನನೇ ಜಾಸ್ತಿ, ಅದ್ರ ಕಡೆನೇ ಇಂಟ್ರೆಸ್ಟ್ ಹೋಗ್ತಾ ಇದೆ ನಿಮಗೆ. ಸೊ ಅಟ್ ಪ್ರೆಸೆಂಟ್ ದೇವ್ರು ಏನ್ ಕೊಡ್ತಿದಾರೋ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ, ಅದೇ ಎಷ್ಟು ವ್ಯಾಲ್ಯೂಯಬಲ್ ಆಗಿರುತ್ತೆ. ನಿಮಗೆ ಗೊತ್ತಾಗಲ್ಲ, ಕಳ್ಕೊಂಡಾಗ್ಲೇನೆ ಗೊತ್ತಾಗೋದು. ಸೊ ದೇವ್ರು ಎಷ್ಟೊಂದ್ ಕೊಟ್ಟಿರ್ತಾನೆ ನಿಮ್ಗೆ, ಅದನ್ ಬಿಟ್ಬಿಟ್ಟು ನೀವು ಇಲ್ದೇ ಇರೋದ್ರ ಬಗ್ಗೆ ಚಿಂತೆ ಮಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಮೇ ಬಿ ಅದು ಪಾಸ್ಟ್ ಅಲ್ಲಿ ಏನಾದ್ರೂ ಇನ್ಸಿಡೆಂಟ್ ಆಗಿದ್ರೆ, ಹರ್ಟ್ ಆಗಿದ್ರೆ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಿರ್ಬೋದು, ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ನೀವು ಕೂತಿರ್ಬೋದು. ಹಂಗಾಗಿ ನಿಮಗೆ ಇವಾಗ ಪ್ರೆಸೆಂಟ್ ಅಲ್ಲಿ ದೇವ್ರ ಏನೇ ಕೊಟ್ಟಿದ್ರು ಕೂಡ ಅದ್ರ ಬಗ್ಗೆ ಜ್ಞಾನ ಇಲ್ದಲೆ ಇಲ್ದೇ ಇರೋದನ್ನ ನೀವು ಇಲ್ಲ ನಂಗೆ ಅದೇ ಬೇಕು ಅದೇ ಬೇಕು ಅಂತ ಹಠ ಮಾಡ್ತಾರಲ್ಲ ಮಕ್ಳು, ಆ ತರ ಒಂದು ಹಠ ಮಾಡ್ಕೊಂಡು ಕೂತಿರ್ಬೋದು. ನಿಮಗೆ ಎಷ್ಟೊಂದು ನ್ಯೂ ಆಪರ್ಚುನಿಟೀಸ್ ಬರ್ತಾ ಇದೆ, ಆದ್ರೆ ನೀವು you are not ready to move on. ನೀವು ಆ ಆಪರ್ಚುನಿಟೀಸ್ನ ನೀವು ನೋಡ್ತಾನೆ ಇಲ್ಲ, ಅದು ನೀವು ಮೂವ್ ಆನ್ ಕೂಡ ಆಗ್ತಿಲ್ಲ ಆ ಜಾಗದಿಂದ. ನೀವು ಎಲ್ಲಿ ಒಂದು ಸ್ಟಕ್ ಆಗಿದ್ದೀರಾ ಅಲ್ಲೇ ಇರೋದಕ್ಕೆ ಇಷ್ಟ ಪಡ್ತಾ ಇದ್ದೀರಾ. ನಿಮ್ಗೆ ಏನು ಚೇಂಜ್ ಮಾಡೋದಕ್ಕೆ ಇಷ್ಟ ಆಗ್ತಿಲ್ಲ ಅನ್ಸತ್ತೆ ಮೋಸ್ಟ್ಲಿ ಜೀವನದಲ್ಲಿ. ಇವಾಗ ಪ್ರೆಸೆಂಟ್ಲಿ ಏನು ನಿಮ್ ಜೀವನದಲ್ಲಿ ಚೇಂಜಸ್ ತರೋದಕ್ಕೆ ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂತ ಅನ್ಸ್ತಾ ಇದೆ. ನಿಮ್ಗೆ ಸ್ವಲ್ಪ ಮೋಟಿವೇಶನ್ ಕೂಡ ಕಮ್ಮಿ ಆಗಿದೆ. ಯಾರಾದ್ರೂ ನಿಮ್ಮ ಹತ್ರ ಬಂದು ಒಳ್ಳೇದಾಗಿ ಮಾತಾಡೋರು ಕೂಡ ಕಡಿಮೆ ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಒಂದ್ ಸ್ವಲ್ಪ ಲ್ಯಾಕ್ ಆಫ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಸೊ ಇದ್ರ ಬಗ್ಗೆ ನೀವು ವರ್ಕ್ ಮಾಡ್ಬೇಕು. ದಯವಿಟ್ಟು ನೀವು ಈ ತರ ಸ್ಟಕ್ ಆಗಿರ್ಬೇಡಿ. ನೀವು ಮೂವ್ ಆನ್ ಆಗಿ, ಆ ಪಾಸ್ಟ್ ಒಂದು ಹರ್ಟ್ ಇಂದ ಮೂವ್ ಆನ್ ಆಗಿ. ಯೂನಿವರ್ಸ್ ಇವಾಗ ಏನು ಬ್ಲೆಸ್ ಮಾಡ್ತಿದ್ದಾರೆ, ನ್ಯೂ ಆಪರ್ಚುನಿಟೀಸ್ ಕೊಡ್ತಿದ್ದಾರೆ, ಅದ್ರ ಕಡೆ ನೀವು ಗಮನ ಹರಿಸ್ಬೇಕು, ಅದ್ರ ಕಡೆ ವರ್ಕ್ ಮಾಡ್ಬೇಕು. ಡೆಫಿನೆಟ್ಲಿ ನಿಮ್ ಲೈಫ್ ಚೇಂಜ್ ಆಗುತ್ತೆ ಗೈಸ್. ನೀವು ವರ್ಕ್ ಮಾಡಿ, ಯೂನಿವರ್ಸ್ ಏನ್ ಕೊಡ್ತಿದ್ದಾರೆ ಅದನ್ನ ಅಂದ್ರೆ ಖುಷಿಯಿಂದ ಸ್ವೀಕಾರ ಮಾಡಿ. ಅದೊಂಥರ ಬ್ಲೆಸ್ಸಿಂಗ್ಸ್ ಇರ್ಬೋದು, ನ್ಯೂ ಆಪರ್ಚುನಿಟೀಸ್ ಇರ್ಬೋದು, ನ್ಯೂ ಜಾಬ್ ಆಗಿರ್ಬೋದು, ಏನೇ ಆಗಿರ್ಬೋದು, ದಯವಿಟ್ಟು ಅದನ್ನ ಅಕ್ಸೆಪ್ಟ್ ಮಾಡಿ ಮೂವ್ ಆನ್ ಆಗಿ ಅಂತ ಇಲ್ಲಿ ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು the hang man ಬಂದಿದೆ. ಹ್ಯಾಂಗ್ ಮ್ಯಾನ್ ಬಂದ್ಬಿಟ್ಟು ಒಂಥರ ನಿಮ್ಗೆ ಸರೆಂಡರ್ ಆಗೋದಕ್ಕೆ ಹೇಳ್ತಾ ಇದ್ದಾರೆ ಯೂನಿವರ್ಸ್ಗೆ ಅಥವಾ ದೇವರಿಗೆ. ನೀವು ಖಂಡಿತವಾಗ್ಲೂ ಗೈಸ್ ನೀವು ಸರೆಂಡರ್ ಆಗ್ಲೇಬೇಕು ದೇವರಿಗೆ. ಅಂಡ್ ಕೆಲವೊಂದು ನಿಮ್ಮ ಪಾಸ್ಟ್ ಹರ್ಟ್ ಆಗಿರ್ಬೋದು, ಪಾಸ್ಟ್ ಅಲ್ಲಿ ಆಗಿರುವಂತ ಇನ್ಸಿಡೆಂಟ್ ನ ಇಟ್ಕೊಂಡ್ಬಿಟ್ಟು ನೀವು ಮೂವ್ ಆನ್ ಆಗ್ದಲೆ ಒಂದೇ ಜಾಗದಲ್ಲಿ ಕೂತಿರೋದು, ನಿಮ್ ಲೈಫ್ಗೆ ಚೇಂಜ್ ತಗೊಂಬರಕ್ಕೆ ಇಷ್ಟಾನೇ ಇಲ್ಲ ನಿಮ್ಗೆ. ಈ ಒಂದು ಎನರ್ಜೀಸ್ ಎಲ್ಲ ಏನಿದೆಯಲ್ಲ ಅದನ್ನ ನೀವು ಬಿಟ್ಟು ದಯವಿಟ್ಟು ಸರೆಂಡರ್ ಮಾಡಿ ಅದನ್ನ Let go ಮಾಡ್ಬಿಡಿ. Let go ಮಾಡಿದ್ರೆ ನಿಮ್ಗೆ ತುಂಬಾ ಒಳ್ಳೇದು. Because ನೀವು ಎಷ್ಟು ದಿನ ಒಂದು ನೀರು ಅದೇ ಜಾಗದಲ್ಲಿ ಎಷ್ಟು ದಿನ ನಿಂತಿದ್ರು ಅದೇನು ಶುದ್ಧ ಆಗ್ತಾ ಇರಲ್ಲ. ಹರಿಯ ನೀರೇ ಯಾವಾಗ್ಲೂ ಶುದ್ಧವಾಗಿರುತ್ತೆ ಅಲ್ವಾ? ಸೊ ಆ ತರ ಒಂದು ಎನರ್ಜಿ. ಜಾಸ್ತಿ ದಿನ ನಿಂತ ಕಡೆನೆ ನಿಂತ್ಕೊಬಿಟ್ರೆ ನೀರ್ ಕೂಡ ಹಾಳಾಗತ್ತೆ. ಅದೇ ತರ ನೀವು ಕೂಡ ಪಾಸ್ಟ್ ಒಂದು ಏನಾಗಿತ್ತು ಅದೇ ಒಂದು ಇಟ್ಕೊಂಡೇ ಕೂತಿದ್ರೆ ನಿಮ್ಮ ಒಂದು ಮೈಂಡ್ ಸೆಟ್ಟು, ಬಾಡಿ ಎಲ್ಲ ಕೂಡ ಅದೇ ಒಂದು ಎನರ್ಜಿನ ಅಟ್ರಾಕ್ಟ್ ಮಾಡ್ತಿರುತ್ತೆ. ಸೊ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ ನಾನು ನಿಮ್ಗೆ. ದಯವಿಟ್ಟು ಕೆಲವೊಂದು ನೆಗೆಟಿವಿಟಿನೂ ಈಗೋಸ್ ಆಗಿರ್ಬೋದು, ಕೆಲವೊಂದು ಬ್ಯಾಡ್ ಆಟಿಟ್ಯೂಡ್ಸ್ ಆಗಿರ್ಬೋದು, ಅದನ್ನೆಲ್ಲ ನೀವು let go ಮಾಡ್ಬೇಕು. ಏನಾದ್ರೂ ಒಂದು ಪಡ್ಕೋಬೇಕಂದ್ರೆ ಖಂಡಿತವಾಗ್ಲೂ ನಾವ್ ಏನಾದ್ರೂ ಒಂದು ಸ್ಯಾಕ್ರಿಫೈಸ್ ಮಾಡ್ಲೇಬೇಕಾಗತ್ತೆ. ನಿಮ್ ಜೀವನದಲ್ಲಿ ನಿಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ನೀವು ಕೆಲವೊಂದು ಕೆಟ್ಟ ಈಗೋಸ್ ಇರ್ಬೋದು, ಕೆಲವೊಂದು ಏನಾದ್ರೂ ಒಂದು ಲೈಕ್ ಇನ್ನು ದೇವರಿಗೆ ಇಷ್ಟ ಆಗದೆ ಇರುವಂತ ಒಂದು ಸ್ವಭಾವಗಳು ಎಲ್ಲರ ಹತ್ರ ಇರತ್ತೆ. ನಾವು ಒಬ್ರೇ ಅಂತಲ್ಲ, ಎಲ್ಲರ ಹತ್ರನೂ ಇರತ್ತೆ ಆ ತರ ಸ್ವಭಾವಗಳು. ಸೊ ಅದನ್ನ ನಾವು let go ಮಾಡ್ಬೇಕಾಗತ್ತೆ. ಆ ಒಂದು ಸ್ಟ್ರಾಂಗ್ ಎನರ್ಜಿ ಕೂಡ ಇಲ್ಲಿ ನಂಗೆ ಕಾಣಿಸ್ತಾ ಇದೆ. ದಯವಿಟ್ಟು ಜನ ಜೊತೆ ಮಿಂಗಲ್ ಆಗಿ, ಆರಾಮಾಗಿರಿ, ರಿಲ್ಯಾಕ್ಸ್ ಇರಿ, ಸೋಷಿಯಲೈಸ್ ಆಗಿ, ಐಡಿಯಾಸ್ಗಳನ್ನ ಶೇರ್ ಮಾಡ್ಕೊಳ್ಳಿ. ಪಾಸ್ಟ್ ಅಲ್ಲಿ ಏನಾಗಿದೆ ಅದನ್ನ ಬಿಟ್ಬಿಡಿ, ಯೂನಿವರ್ಸ್ ಏನ್ ಕೊಡ್ತಿದ್ದಾರೆ ಅದನ್ನ ಅಕ್ಸೆಪ್ಟ್ ಮಾಡಿ ಅಂಡ್ ಮೂವ್ ಆನ್ ಆಗಿ ಗೈಸ್. ಲೈಫ್ ಇಂದ ಒಂದು ಪಾಸ್ಟ್ ಎನರ್ಜಿಯಿಂದ ಮೂವ್ ಆನ್ ಆಗಿ, ಪ್ರೆಸೆಂಟ್ ಆಗಿ ಮತ್ತೆ ನೆಕ್ಸ್ಟ್ ನ್ಯೂ ಚಾಪ್ಟರ್ಸ್ ಗಳನ್ನ ಓಪನ್ ಮಾಡ್ಕೊಂಡು ಹೋಗಿ. ಲೈಫಲ್ಲಿ ನಿಮ್ಗೆ ಗೊತ್ತಿಲ್ದಲೆ ಆಶ್ಚರ್ಯಗಳಾಗ್ಬೋದು, ಅಚ್ಚರಿಗಳಾಗ್ಬೋದು, ಸರ್ಪ್ರೈಸ್ ಆಗ್ಬೋದು. ತುಂಬಾನೇ ಜಾಸ್ತಿ ಆಪರ್ಚುನಿಟೀಸ್ ನಿಮ್ ಕಡೆ ಬರ್ತಾ ಇರೋದು ನನ್ಗೆ ಕಾಣಿಸ್ತಾ ಇದೆ. ನೀವು ಆಲ್ರೆಡಿ ದೇವರಿಂದ ಬ್ಲೆಸ್ಡ್ ಆಗಿರುವಂತ ಒಂದು ಮಗು, ಒಂಥರ ಕಿಡ್ ನೀವು. ಅಂಡ್ ತುಂಬಾನೇ ಆಪರ್ಚುನಿಟೀಸ್ ಕೂಡ ಇಲ್ಲಿ ನಂಗೆ ಕಾಣಿಸ್ತಾ ಇದೆ. ಜಾಬ್ ಅಲ್ಲಿ ನಿಮ್ಗೆ ನ್ಯೂ ಓಪನಿಂಗ್ಸ್, ನ್ಯೂ ಆಪರ್ಚುನಿಟೀಸ್ ಕೂಡ ಕಾಣಿಸ್ತಾ ಇದೆ. ಕೆರಿಯರ್ ತುಂಬಾ ಚೆನ್ನಾಗಿದೆ. ನೀವೊಬ್ಬ ಕಿಂಗ್ ಎನರ್ಜಿ ಇರೋದ್ರಿಂದ ಆಲ್ರೆಡಿ ನಿಮಗೆ ಯಾವುದೇ ಪರಿಸ್ಥಿತಿ ಬಂದ್ರೂ ಕೂಡ ಜೀವನದಲ್ಲಿ ನೀವು ಅದನ್ನ ಓವರ್ಕಮ್ ಮಾಡಿ ಮೇಲೆ ಬಂದೇ ಬರ್ತೀರಾ. ನಿಮಗೆ ಆ ಸ್ಟ್ರೆಂತ್ ಇದೆ. ಅಂಡ್ ಆಲ್ಸೋ ಆಲ್ರೆಡಿ ನೀವು ದೇವರಿಂದ ಆಶೀರ್ವಾದ ಕೂಡ ಪಡ್ಕೊಂಡಿದ್ದೀರಾ. ತುಂಬಾನೇ ಒಳ್ಳೆ ಎನರ್ಜಿ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಮನಿನ್ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದನ್ ಬಿಟ್ರೆ ಅಷ್ಟೇ, ಸ್ವಲ್ಪ ನೆಗೆಟಿವಿಟಿನ let go ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇದನ್ನೆಲ್ಲ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ ಜೀವನದಲ್ಲಿ ಸ್ಟೆಬಿಲಿಟಿ ಬರುತ್ತೆ, ಹಣ ಬರ್ತಾ ಇದೆ ನಿಮ್ ಜೀವನದಲ್ಲಿ. ಬರ್ತಿರೋಂತ ಹಣನ ಸೇವ್ ಮಾಡ್ಕೊಂಡು ಹೋಗಿ. ನಿಮ್ಗೆ ಇಲ್ಲೆಲ್ಲೂ ಹಣದ ಕೊರತೆ ಇದೆ ಅಂತ ಹೇಳಿ ನನ್ಗೆ ಕಾಣಿಸ್ತಿಲ್ಲ. ದೇವ್ರು ನಿಮ್ಗೆ ಎಲ್ಲ ಕೊಟ್ಟಿರೋ ತರಾನೇ ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಅದನ್ನ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಸೊ ಗೈಸ್, ಇದಾಗಿತ್ತು ನನ್ನ ಒಂದು ಇವತ್ತಿನ ರೀಡಿಂಗ್. ಹೋಪ್ಫುಲಿ ನಿಮಗೆ ರೀಡಿಂಗ್ ಇಷ್ಟ ಆಯ್ತು, ರೆಸೊನೇಟ್ ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಒಂದು ಒಳ್ಳೆ ಟಾಪಿಕ್ ಜೊತೆ ನಿಮ್ ಜೊತೆ ನಾನು ಸಿಗ್ತೀನಿ. Until that, keep watching 777 Kannada Tarot Reading. ಆರಾಮಾಗಿರಿ, ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ.
ಬೇಡ ಆಗಿರೋದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ನೀವೆಷ್ಟು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರು ಕೂಡ ಅದೇನು ಸರಿ ಹೋಗಲ್ಲ. ಅದಾಗ್ಬೇಕು ಅಂತ ಇತ್ತು ಅನ್ಸುತ್ತೆ, ಅದು ಆಗಿದೆ. ಅದನ್ನ let go ಮಾಡಿ ಜೀವನದಲ್ಲಿ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ಗಳನ್ನ ಬರ ಮಾಡ್ಕೊಳ್ಳಿ. ನಿಮ್ಮನ್ನ ಎಷ್ಟು ಫ್ರೆಶ್ ಆಗಿ ಇಟ್ಕೋತೀರೋ ಅಷ್ಟು ಯೂನಿವರ್ಸ್ ನಿಮ್ಗೆ ಫ್ರೆಶ್ ಆಗಿ ಹೊಸ ಐಡಿಯಾಸ್ಗಳು, ಹೊಸ ಆಪರ್ಚುನಿಟಿಗಳು, ಹೊಸ ಬಾಗಿಲ್ನ ನಿಮ್ ಜೀವನದಲ್ಲಿ ಓಪನ್ ಮಾಡಿ ಕೊಡ್ತಾರೆ. ಸೊ ಅದನ್ನ ರಿಸೀವ್ ಮಾಡ್ಕೊಳ್ಳಿ ಒಳ್ಳೆ ಮನ್ಸಿಂದ. ನಿಮ್ಗೆ ದೇವರ ಆಶೀರ್ವಾದ ಇದೆ, ಅಮ್ಮನವರ ಆಶೀರ್ವಾದ ಕೂಡ ಇದೆ. ಸೊ thank you ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಗೈಸ್.